ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನೂತನ ಅಧ್ಯಕ್ಷರಿಂದ ಲಕ್ಷ ರೂಪಾಯಿ ಶಾಲೆಗೆ ದೇಣಿಗೆ ವಾಗ್ದಾನ. ಹನ್ನೆರಡು ವರ್ಷಗಳ ಬಳಿಕ ಕೂಡಿ ಬಂತು sdmc ರಚನೆಗೆ ಮುಹೂರ್ತ. ವಾರ್ತೆಗಳ ವಿವರ. Muddebihal ನಮ್ಮೂರ ಸರ್ಕಾರಿ ಪ್ರೌಢಶಾಲೆ ಅಭಿವೃದ್ಧಿಗಾಗಿ ಒಂದು ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡುತ್ತೇನೆ. ಶಾಲೆಯ ಮಕ್ಕಳು ನನ್ನ ಮಕ್ಕಳೆಂದೇ ಭಾವಿಸಿ ಅವರಿಗೆ ಕುಡಿಯುವ ನೀರು ಹಾಗೂ ಇನ್ನಿತರ ಸೌ ಮೂಲ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಲ್ಲಿ ಶ್ರಮಿಸುವುದಾಗಿ ತಾಲೂಕಿನ Roodagi ಸರ್ಕಾರಿ ಪ್ರೌಢಶಾಲೆ sdmc ನೂತನ ಅಧ್ಯಕ್ಷ ಸಂಗಮೇಶ್ ಹಾರಿವಾಳ್ ಹೇಳಿದರು.
ನೀವು ಹೇಳಿದಂತೆ ರಸ್ತೆ ಮತ್ತು ಮೊದಲು ನೀರಿಗಾಗಿ ನಾವು ಮೊದಲ ಆದ್ಯತೆ ಕೊಡ್ತೀವಿ. ಯಾಕಂದ್ರೆ ಮಕ್ಕಳಿಗೆ ನೀರಿಂದ ಭಾಳ ಕೊರತೆ ಇದೆ. ಪಂಚಾಯತಿಯರು ಕೂಡ ಅವರು ಕೂಡ ವ್ಯವಸ್ಥೆ ಮಾಡ್ಲಕತ್ತಾರ. ಈಗ ಇದು ನಾ ಇದು ಈ ರೋಡ್ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ಬ ದೊಡ್ಡ ಮನೆ ಬಸವಕರ್ ಕಾರಣ ಮುಖ್ಯ. ಯಾಕಪ್ಪ ಅಂದ್ರೆ ಈ ಸಿ ಎಸ್ ನಾಡಗೌಡ್ರು ಇದ್ರು ಮೊದಲು, ಅವಾಗ ಮಂಜೂರು ಆದಿದ್ದು ಅವ್ರ ಕಡೆಗೆ ಏನೈತಿ ಹೊಳ್ಳಿ ಬಂತು ಬಂದು ಇವತ್ತು ಯಾಕೆ ನನಗೆ ರಾಜಕೀಯದ ಮುಖ್ಯ ಇಲ್ಲ, ರಾಜಕೀಯದಿಂದ ನಾವು ತೊಗೊಂಡವರಲ್ಲ, ಕೊಟ್ಟವರಲ್ಲ, ತೆಗೆದವರಲ್ಲ. ಯಾಕಂದ್ರೆ ಇದಕ್ಕೆ ಇದು ಬರಬೇಕಪ್ಪ ಅಂದ್ರೆ ಎಲ್ಲ ಒಂದು ಎಲ್ಲ ನಮ್ಮ Roodagi ಗ್ರಾಮದ ಸರ್ವ ಸದಸ್ಯರು ಮತ್ತು ಎಲ್ಲ ನಮ್ಮ Roodagi ಗ್ರಾಮದ ಹಿರಿಯರು ಕೂಡಿ ಇದಷ್ಟು ಮಂದ್ರು. ಮತ್ತು ಮೊನ್ನೆ ಒಳ್ಳೆ ಜನ ನಮ್ಮ ಮೊನ್ನೆ ಆಗಸ್ಟ್ ಇಲ್ಲಿ ಒಂದಿಷ್ಟು ಸ್ವಲ್ಪ ನಿಂತಿತ್ತು ರೋಡ, ಅದನ್ನು ಕೂಡ ಎಲ್ಲ ನಮ್ಮ ಇಡೀ ನಮ್ಮ Roodagi ಗ್ರಾಮಸ್ಥರು ಅವರು ಇವರು ಎಲ್ಲರೂ ಕೂಡಿಕೊಂಡು ಇದು ರೋಡ್ ಮಾಡಮಂತಂದಾಗ ಎಲ್ಲರೂ ಕೂಡಿ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅನ್ನೊಂದಿಷ್ಟು ಬಂತು, ಅದನ್ನು ಕೂಡ ಏನಂತಿ ಮಾಡಿಸುವಂಥ ವ್ಯವಸ್ಥೆ ಕೂಡ ಮಾಡ್ತೇವೆ. ಮತ್ತು ನೀರಿನ ಕುಡಿ ವ್ಯವಸ್ಥೆ ಕೂಡ ಪ್ರಪ್ರಥಮವಾಗಿ ಅದನ್ನು ವ್ಯವಸ್ಥೆ ನೀರಿನ ಕುಡಿ ವ್ಯವಸ್ಥೆ ಮಾಡ್ತೀವಿ. ಮಕ್ಕಳಿಗಾಗಿ ಒಂದು ಲಕ್ಷ ರೂಪಾಯಿ ನಾನು ಕೊಡ್ತಾ ಇದ್ದೀನಿ. ಶಾಲೆ ಅಭಿವೃದ್ಧಿ ಆಗಲಿ, ಮತ್ತು ನಾ ಒಬ್ಬನೇ ಅದನ್ನೇನು ಖರ್ಚು ಮಾಡೋದಿಲ್ಲ, ಎಲ್ಲ ನಮ್ಮ Roodagi ಗ್ರಾಮದ ಸರ್ವ ಹಿರಿಯರು ಕರ್ಕೊಂಡು ಅದನ್ನು ಎದಕ್ಕೆ ಖರ್ಚು ಮಾಡಂತಾರೆ ಅದನ್ನ ನಾವು ಅದಕ್ಕೆ ಮಾಡ್ತೀವಿ.
ತಾಲೂಕಿನ Roodagi ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶುಕ್ರವಾರ ನಡೆದ ನೂತನ sdmc ರಚನೆ ಪ್ರಕ್ರಿಯೆ ಬಳಿಕ ಅವರು ಗ್ರಾಮಸ್ಥರನ್ನುದ್ದೇಶಿಸಿ ಮಾತನಾಡಿದರು. Roodagi ಸರ್ಕಾರಿ ಪ್ರೌಢಶಾಲೆಗೆ ಬರಲು ಸರಿಯಾದ ರಸ್ತೆ ಇಲ್ಲ. ಈ ಶಾಲೆಯನ್ನ ಹಾಲಿ ಶಾಸಕ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರು ಮಂಜೂರಾತಿ ಮಾಡಿಸಿಕೊಟ್ಟಿದ್ದರು. ಈ ಭಾಗದಲ್ಲಿ ಪಿಯು ಕಾಲೇಜು ಆರಂಭಕ್ಕೆ ಬೇಡಿಕೆ ಇದ್ದು ಅದರ ಬಗ್ಗೆ ಗ್ರಾಮಸ್ಥರ ಜೊತೆಗೂಡಿ ಸಂಬಂಧಿಸಿದ ಶಾಸಕರು, ಸಚಿವರು, ಸರ್ಕಾರದ ಅಧಿಕಾರಿಗಳ ಗಮನಕ್ಕೆ ತರುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕುಮಾರ್ ಸುಳಿಬಾವಿ, ಮುಖಂಡ ಶ್ರೀಶೈಲ್ ದೊಡಮನಿ ಮಾತನಾಡಿ, ಹನ್ನೆರಡು ವರ್ಷಗಳಿಂದ ಸರ್ಕಾರಿ ಪ್ರೌಢಶಾಲೆಗೆ sdmc ಇರಲಿಲ್ಲ. ಆದರೆ ಜನರ ಒಗ್ಗಟ್ಟಿನಿಂದ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ನಡೆದಿದೆ. Roodagi ಗ್ರಾಮಸ್ಥರು ಶಾಲೆಯ ಅಭಿವೃದ್ಧಿ ವಿಷಯ ಬಂದಾಗ ತಮ್ಮ ಸಹಕಾರ ನೀಡುತ್ತೇವೆ ಎಂದು ಹೇಳಿದರು.
ಇವತ್ತೇನು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಿದ್ದಾರೆ, ಶಾಲೆಯ ಬಹಳಷ್ಟು ಸವಾಲುಗಳಿದ್ದಾವೆ. ಇವತ್ತು ಈ ಶಾಲಾ ಶಾಲೆಗಳಿಗೆ ಏನಾಗ್ತಾ ಇದೆ ಅಂತಂದ್ರೆ ವಿಶೇಷವಾದ ಅನುದಾನದ ಕೊರತೆ ಇರ್ತೈತಿ. ಅದಕ್ಕಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಪಾಲಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕ ವೃಂದವನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ನಮ್ಮ ಈ ಒಂದು ಪ್ರೌಢಶಾಲೆಗೆ ಏನೇನು ಬೇಕಾಗಿದೆ ಅದೆಲ್ಲವನ್ನ ಅದೆಲ್ಲ ಒಂದು ಶಕ್ತಿಯನ್ನು ಕ್ರೋಢೀಕರಿಸುವುದರ ಮುಖಾಂತರವಾಗಿ ಈ ಮುಂದಿನ ಮೂರು ವರ್ಷ ನಮ್ಮ ಪ್ರೌಢಶಾಲೆ ಹೇಗಾಗಬೇಕಂತಂದ್ರೆ ತಾಲೂಕಿನಲ್ಲೇ ಮಾದರಿ ಹೈಸ್ಕೂಲ್ ಆಗಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ.
ಅದು ಕಿರಿಕಿರಿ ಆಗಲಿಲ್ಲ. ಯಾಕೆ ಕಿರಿಕಿರಿ ಆಗಲಿಲ್ಲ ಅಂದ್ರೆ, ಇದು ಒಂದು ಮೊದಲು ಮಾದರಿ ಶಾಲೆ ಅಂತ ಆಗಿ ಬಿಟ್ಟದ, ಇದು ಈಗ ಮಾಡೋದಲ್ಲ. ಹೊಲ್ದೂರು ಸರ್ ಅಂತಿದ್ರು ಸರ್ ಹೆಡ್ ಮಾಸ್ಟರ್ ಇದ್ದ ಹೊತ್ನ್ಯಾಗ ನಮಗಿದು ಸ್ಕೂಲ್ ಬಿಲ್ಡಿಂಗ್ ಆಯಿತು, ಎಲ್ಲ ಆಯಿತು. ಮತ್ತು ಡಿ ಡಿ ಪಿ ಅವ್ರು ಬಂದಿದ್ರು ಇದಕ್ಕೆ ಓಪನಿಂಗ್, ಎಲ್ಲರೂ ಬಂದು ಹೋಗ್ಯಾರ. ಇದು ಆ್ಯಕ್ಚುಲಿ ಮಾದರಿ ಶಾಲೆ ಅದ. ಈ ಮಾದರಿ ಶಾಲೆನಾಗ ಏನು ಮೊದಲೇ ನ್ಯೂನತೆಗಳು ಎಲ್ಲ ಸರಿಪಡಿಸೋದು ಈಗಿನ ಅಧ್ಯಕ್ಷರು, ಈಗಿನ ಹೆಡ್ ಮಾಸ್ಟರು ಕೂಡಿ ಜಕ್ಕೊಂಡು ಹೋಗ್ತಾರ. ನಮ್ಮೆಲ್ಲರಿಗೂ ಊರನ್ನವ್ರಿಗೆ ಕನ್ಫರ್ಮ್ ಇದ್ದ ಸಂಬಂಧನ ಇಡೀ ಊರು ಸಹ ಸಂತೋಷದಿಂದ ಕೂಡಿ ಇವ್ರ ಅಧ್ಯಕ್ಷರ ಆಯ್ಕೆ ಮಾಡಿ.
ಶಿಕ್ಷಣ ಸಂಯೋಜಕ ಎಚ್ ಎ ಮೇಟಿ sdmc ನೂತನ ಪದಾಧಿಕಾರಿಗಳ ಪಟ್ಟಿ ಓದಿದರು.
ಉಸ್ತುವಾರಿ ಸಮಿತಿ ರಚಿಸುವ ಕುರಿತು ಇಂದು ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯ ನೂತನ ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ರಚಿಸುವ ಸಲುವಾಗಿ ಪಾಲಕರ ಸಭೆಯನ್ನು ಕರೆಯಲಾಗಿತ್ತು. ಸಭೆಗೆ ಕೋರಂ ಭರ್ತಿಯಾಗುವಷ್ಟು ಪಾಲಕರು ಸಭೆಯಲ್ಲಿ ಪಾಲ್ಗೊಂಡಿದ್ದು, ಸಭೆಗೆ ಮುಖ್ಯ ಗುರುಗಳಾದ ಶ್ರೀ ಬಿ ಎಚ್ ನಾಯ್ಕರ್ ಅವರು sdmc ರಚನೆಯ ರೂಪುರೇಷೆಗಳ ಬಗ್ಗೆ ಸಭೆಗೆ ತಿಳಿಸಿದರು. ಅದರ ಪ್ರಯುಕ್ತ ಸಭೆಯಲ್ಲಿ ಸೇರಿದ ಎಲ್ಲ ಪಾಲಕರು ನೂತನ sdmcಯ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿ ಈ ಕೆಳಗೆ ನಮೂದಿಸಿದಂತೆ ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯ ಒಂಬತ್ತು ಜನರನ್ನು ಹಾಗೂ ನಾಲ್ಕು ಜನ ಪದನಿಮಿತ್ತ ಸದಸ್ಯರನ್ನು ಹಾಗೂ ನಾಲ್ಕು ಜನ ನಾಮನಿರ್ದೇಶಿತ ಸದಸ್ಯರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸೂಚಕರು, ಅನುಮೋದಕರು ಸರ್ ಸಹಿ ಮಾಡ್ತಾರೆ ಸರ್. ಈಗ ನೂತನವಾಗಿ ಆಯ್ಕೆಯಾದ ಸದಸ್ಯರ ಹೆಸರುಗಳು: ಸಂಗಪ್ಪ ಹಾರಿಬಾಳ್, ಸುರೇಖಾ ಹಡಪ, ಬಿಬಿಜಾನ್ ಪಾಟೀಲ್, ಮಂಜುಳಾ ಇಳಿಗೆ, ಯಮನಪ್ಪ ರಾ ಆಯೇರಿ, ಆನಂದ್ ರಾಠೋಡ್, ಸೀತವ್ವ ಮಾದರ್, ಸೋಮು ವಡ್ಡರ್, ಬಸಮ್ಮ ಪೂಜಾರಿ. ಇಂದಿನ ಸಭೆಯಲ್ಲಿ ಆಯ್ಕೆಯಾದ ಒಟ್ಟು ಒಂಬತ್ತು ಜನ ಸದಸ್ಯರು ಕೂಡಿಕೊಂಡು ಸರ್ವಾನುಮತದಿಂದ ಶ್ರೀ ಸಂಗಪ್ಪ ಹಾರಿವಾಳ್ ಅವರನ್ನು ಅಧ್ಯಕ್ಷರನ್ನಾಗಿ ಬಹುಮತದಿಂದ ಅಂತಿಮಗೊಳಿಸಲಾಯಿತು. ಅದರಂತೆ ಸೂಚಕರು ಆನಂದ್ ನಾ ರಾಠೋಡ್, ಅನುಮೋದಕರು ಶ್ರೀಮತಿ ಬಿ ವಿ ಜಾನ್ರ ಪಾಟೀಲ್ ಅವರು. ಇನ್ನು ಪಾಲಕರ ಸಭೆಯಲ್ಲಿ sdmcಗೆ ಈ ಕೆಳಗೆ ನಮೂದಿಸಿದಂತೆ ಪದನಿಮಿತ್ತ ಹಾಗೂ ನಾಮನಿರ್ದೇಶನ ಸದಸ್ಯರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಮೊದಲು ಸದಾಶಿವ ಸೂಳಿಬಾಯಿ ಗ್ರಾಮ ಪಂಚಾಯತ್ ಸದಸ್ಯರು, ನೀಲಮ್ಮ ದೊಡ್ಡಮಣಿ ಅಂಗನವಾಡಿ ಕಾರ್ಯಕರ್ತೆ, ಶ್ರೀಮತಿ ಸಂಗೀತಾ ದಾಸರ್ ಆರೋಗ್ಯ ಕಾರ್ಯಕರ್ತೆ, ಬಿ ಎಚ್ ನಾಯ್ಕರ್ ಕಾರ್ಯದರ್ಶಿಗಳು. ಈ sdmcಯ ಕಾರ್ಯದರ್ಶಿಗಳಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಕಾರ್ಯನಿರ್ವಹಿಸ್ತಾರೆ. ಇನ್ನು ನಾಮನಿರ್ದೇಶನ ಸದಸ್ಯರು ನಿಂಗಪ್ಪ ಕೋಲ್ಕಾರ್ ಯುವ ಸಂಘದ ಪದಾಧಿಕಾರಿಗಳು, ಶಿವರಾಜ್ ಕುಮಾರ್ ಬಾಲಮಾಣಿ ಶಿಕ್ಷಣ ಪ್ರೇಮಿಗಳು, ಪರಶುರಾಮ್ ಶೇ ರಾಠೋಡ್ ಶಿಕ್ಷಣ ಪ್ರೇಮಿಗಳು, ಶಿವಕುಮಾರ್ ಹಡಪದ್ ಹತ್ತನೇ ತರಗತಿಯ ವಿದ್ಯಾರ್ಥಿ ಪ್ರತಿನಿಧಿ, ಬಸಮ್ಮ ಚಲ್ವಾದಿ ವಿದ್ಯಾರ್ಥಿ ಪ್ರತಿನಿಧಿ, ಸೇವಾಲಾಲ್ ರವರು ಕೂಡ ಈ ಒಂದು ಪದವಿ ನಾಮನಿರ್ದೇಶನ ಸದಸ್ಯರಲ್ಲಿ ಶಿಕ್ಷಣ ಪ್ರೇಮಿಗಳಾಗಿ ಅವರು ಈ ಒಂದು ಶಾಲೆಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ.
ಮುಖಂಡರಾದ ಎಸ್ಪಿ ಸೇವಾಲಾಲ್, ಮುಖ್ಯಗುರು ಬಿಎಚ್ ನಾಯ್ಕರ್ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವರಾಜ್ ಬೆಲ್ಲದ್, ಗ್ರಾಮಸ್ಥರಾದ ಬಸವರಾಜ್ ದೊಡ್ಮನಿ, ಶಿವರಾಜ್ ಲಮಾನಿ, ಸದಾಶಿವ ಸುಳಿಬಾವಿ, ಶರಣು ಕೋರಿ, ಆನಂದ್ ಲಮಾನಿ, ಪರಸು ರಾಠೋಡ್, ಲಿಂಗು ಕೋಲ್ಕಾರ್, ರಾಜು ಈಳ್ಗೇರ್, ಪಾಂಡು ಈಳ್ಗೇರ್, ರಮೇಶ್ ನಾಗರಾಳ್, ಲಕ್ಷ್ಮಣ್ ಬೊಮ್ಮನಗಿ, ಲಕ್ಷ್ಮಣ್ ತಳವಾರ್, ಮಲ್ಕಾಜಿ ಚಲವಾದಿ ಇದ್ದರು. ಶಿಕ್ಷಕರಾದ MY Kalemani, S P Mutgi, Anil Chavan, Sabanna Madar, P P Koti, B B Patil, S S Rathod, G C Sabrad ಮೊದಲಾದವರು ಪಾಲ್ಗೊಂಡಿದ್ದರು. ಹನ್ನೆರಡು ವರ್ಷದ ಬಳಿಕ sdmc ರಚನೆ. ರೂಢಿಯಲ್ಲಿ ಆರ್ಎಂಎಸ್ ಸರ್ಕಾರಿ ಪ್ರೌಢಶಾಲೆ ಆರಂಭಗೊಂಡು ಹನ್ನೆರಡು ವರ್ಷಗಳಾಗಿದ್ದರೂ sdmc ಕಾರಣಾಂತರಗಳಿಂದ ರಚನೆಯಾಗಿರಲಿಲ್ಲ. ಸರ್ಕಾರದ ನಿರ್ದೇಶನದಂತೆ sdmc ರಚನೆಗೆ ಆದೇಶ ಬಂದ ಹಿನ್ನೆಲೆಯಲ್ಲಿ ಶುಕ್ರವಾರ sdmc ರಚಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.